ಎಸ್ಬಿ ಎಜುಕೇಷನ್ ಟ್ರಸ್ಟ್ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜು, ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ನೆಹರು ನಗರ, ಮಂಡ್ಯ ಇವರ ವತಿಯಿಂದ ನಗರದ ಎಸ್ಬಿ ಸಮುದಾಯ ಭವನದಲ್ಲಿ ನಡೆದ ಶಾಲಾ ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ಹಬ್ಬದ ಕಾರ್ಯಕ್ರಮವು ಎಸ್ಬಿಇಟಿ ಸಂಸ್ಥೆಯ ಅಧ್ಯಕ್ಷರಾದ ಡಾ ಬಿ ಶಿವಲಿಂಗಯ್ಯರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಎಸ್ಬಿಇಟಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾ ಮೀರಾ ಶಿವಲಿಂಗಯ್ಯರವರು ಉದ್ಘಾಟಿಸಿ ನಂತರ ಬಹುಮಾನವನ್ನು ವಿತರಿಸಿದರು.
ಈಗ ನಾವೆಲ್ಲರೂ ಕೂಡ ದಿನ ಕೇಳ್ತಾ ಇರ್ತೀವಿ, ಶಿಕ್ಷಣ ಸಮಾಜಕ್ಕೆ ಎಷ್ಟು ಮುಖ್ಯ ಅಂತ ಹೇಳಿ. ಸೊ ಶಿಕ್ಷಣ, education is the soul of society ಅಂತ ಹೇಳ್ತೀವಿ. ಅದೊಂದು ಮಾತು ಹೇಳ್ತಾರೆ, ಸಾಮಾನ್ಯ ಘನ ಜ್ಯೋತಿ ಕಿರುದೆನ್ನಬಹುದೇ, ಆನೆ ಘನ ಆದರೆ ಅಂಕುಶ ಕಿರಿದೆನ್ನಬಹುದೇ ಅಂತ. ಅಂದರೆ ಆನೆ ಎಷ್ಟು ದೊಡ್ಡದಾಗಿದ್ರೂ ಆ ಒಂದು ಅಂಕುಶ ಅದನ್ನ ಹಿಡಿತದಲ್ಲಿ ಇಟ್ಕೊಳ್ಬಲ್ದು. ಹಾಗೆಯೇ ಕತ್ತಲು ಎಷ್ಟೇ ಇದ್ರೂ ಕೂಡ ಒಂದು ಜ್ಯೋತಿಯಿಂದ ಆ ಕತ್ತಲನ್ನ ಓಡಿಸ್ಬೋದು. ಹಾಗೆ ಈ ಶಿಕ್ಷಣ ಅಂತಕ್ಕಂಥದ್ದು ನಮ್ಮ ಇಡೀ ಜೀವನದ ಕತ್ತಲೆಯನ್ನ ಓಡಿಸ್ತಕ್ಕಂಥದ್ದು. ಸೊ ಹಾಗಾಗಿ ಶಿಕ್ಷಣ ಪ್ರತಿಯೊಬ್ಬರ ಜೀವನದಲ್ಲೂ ಬಹಳ ಮುಖ್ಯ. ನಮ್ಮ ರಾಧಾಕೃಷ್ಣನ್ ಅವರು ಹೇಳ್ತಾರೆ, ಮನುಷ್ಯರನ್ನ ನಾಗರಿಕರನ್ನಾಗಿ ಬೇರೆಯವರ ಜೊತೆ ಸೌಜನ್ಯ, ಸ್ನೇಹ ಮತ್ತು ಅವ್ರ ಜೊತೆ ಒಂದು ಸಹಬಾಳ್ವೆಯಲ್ಲಿ ಇರುವಂತಹ ಇರುವಂತೆ ಮಾಡ್ತಕ್ಕಂಥದ್ದು ಶಿಕ್ಷಣ ಅಂತ. ಶಿಕ್ಷಣ ಇರೋದು ಸಮಾಜವನ್ನ ಪಳಗಿಸೋದಕ್ಕಂತೆ. ಸೊ ಶಿಕ್ಷಣ ನಮ್ಮ ಬುದ್ಧಿಯನ್ನ ಬಗ್ಗಿಸುತ್ತೆ ಅಂತ ನಾವು ನೋಡ್ತಾ ಇರ್ತೀವಿ. ಈ ಚಿಕ್ಕ ಮಕ್ಕಳು ಎಷ್ಟು ಹಠ ಮಾಡ್ತಾ ಇರ್ತಾರೆ ಮನೆಯಲ್ಲಿ. ಎರಡು ವರ್ಷ ಮೂರು ವರ್ಷದ ಮಕ್ಕಳು ತುಂಬಾ ಹಠ ಮಾಡ್ತಿರ್ತಾರೆ, ತುಂಬಾ ಏನು ಓಡಾಡ್ತಾ ಇರ್ತಾರೆ, ಯಾರ ಮಾತು ಕೇಳಲ್ಲ. ಆದ್ರೆ ಅವ್ರು ಒಂದು ಸಲ ಸ್ಕೂಲಿಗೆ ಬಂದು ಹೊರಟೋದ್ರೆ ಅವರ ಇಡೀ ಬುದ್ಧಿನೇ ಬಗ್ ಬಗ್ಗಿಸ್ಬಿಟ್ಟಿರ್ತಾರೆ. ಅಂದ್ರೆ ಅವರು ಎದ್ದು ಏನೇನ್ ಮಾಡ್ಬೇಕು, ಎದ್ದ ತಕ್ಷಣ ಮತ್ತೆ ಯಾವ ರೀತಿ ನಡ್ಕೋಬೇಕು, ಮತ್ತೆ ಏನಾದ್ರು ಒಂದು ಕೊಟ್ರೆ ಅದಕ್ಕೆ thanks ಹೇಳ್ಬೇಕು, ಸೊ ತಾಯಿ ಜೊತೆ ಹೇಗೆ ಮಾತಾಡ್ಬೇಕು, ತಂದೆ ಜೊತೆ ಹೇಗೆ ಮಾತಾಡ್ಬೇಕು, ಎಲ್ಲವನ್ನೂ ಕೂಡ ಕಲಿಸ್ಬಿಡ್ತಾರೆ. ಸೊ ಹಾಗೆ ಶಿಕ್ಷಣ ನಮ್ಮ ನಡವಳಿಕೆಯನ್ನ, ನಮ್ಮ ಸಂಸ್ಕೃತಿಯನ್ನ ಕಲಿಸುತ್ತೆ. ಸೊ ಹಾಗಾಗಿ ಇವತ್ತು ಈ ಶಿಕ್ಷಣ ತುಂಬಾ ಮುಖ್ಯವಾದ. ಶಿಕ್ಷಣದಲ್ಲಿ ಈಗ ಅವ್ರು ಹೇಳಿದ್ರು, ನಮ್ಮ ಪೂಜಾ ಹೆಚ್ ಎನ್ ಅವ್ರು ಹೇಳಿದ್ರು, ಅವರು ಡಿಪ್ಲೊಮೊ ಮಾಡಿದ್ರು, ಆಮೇಲೆ ಇಂಜಿನಿಯರಿಂಗ್ ಮಾಡಿದ್ರು. ಇಂಜಿನಿಯರಿಂಗ್ ಮಾಡೋವಾಗ್ಲೇನೆ ಅವರು ಡಿಪ್ಲೊಮೊ ಆಧಾರದ ಮೇಲೆ K P S C exam ತಗೊಂಡು ಇನ್ನೂ ಇಂಜಿನಿಯರಿಂಗ್ ಮುಗಿಯಕ್ಕೆ ಮುಂಚೆನೇ ಅವ್ರಿಗೆ ಒಂದು ಸ್ಥಾನ ಸಿಕ್ತು ಅವರ ಎಕ್ಸಾಮ್ ಪಾಸ್ ಮಾಡಿದ್ರಿಂದ ಅಂತ ಹೇಳಿ. ಅಂತ ಒಂದು ಉನ್ನತ ಮಟ್ಟಕ್ಕೆ ನಿಮ್ಮ ಶಿಕ್ಷಣ ನಿಮ್ಮನ್ನ ತಗೊಂಡೋಗುತ್ತೆ. ಅದಕ್ಕೆ ಹೇಳ್ತಾರೆ, we get what we deserve and not what we desire ಅಂತ. ಅಂದ್ರೆ ನಿಮ್ಗೆ ಏನೇನೋ ಇಷ್ಟ ಇರ್ಬೋದು, ನಾನು.
ಹಿರಿಯ ವಿದ್ಯಾರ್ಥಿಗಳಾದ ಪೊಲೀಸ್ ಇಲಾಖೆಯ ಸೈಬರ್ ಕ್ರೈಂ ವಿಭಾಗದ ಎಂಎಚ್ ಪ್ರೀತಂ ಗೌಡ ಹಾಗೂ ಕಾವೇರಿ ಭವನದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಚ್ಎನ್ ಪೂಜಾರವರಿಗೆ ಸನ್ಮಾನಿಸಲಾಯಿತು. ಎಸ್ಬಿಇಟಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಡಾ ಹೇಮಾ ಶಿವಲಿಂಗಯ್ಯ, ಮಾಂಡವ್ಯ ಇಂಟಿಗ್ರೇಟೆಡ್ ಕಾಲೇಜಿನ ಗಣಿತಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಶೈಕ್ಷಣಿಕ ಪಾಲುದಾರರಾದ ಎಂ ಅವಿನಾಶ್, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕೆಕೆ ಚಂದ್ರಶೇಖರ್, ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಶೈಕ್ಷಣಿಕ ಪಾಲುದಾರರಾದ ಡಾ ಎನ್ ಮೋಹನ್, ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಶೈಕ್ಷಣಿಕ ಪಾಲುದಾರರಾದ ಡಿಎನ್ ರಾಘವೇಂದ್ರ, ವಾಣಿಜ್ಯ ವಿಭಾಗದ ಮುಖ್ಯಸ್ಥರು ಹಾಗೂ ಶೈಕ್ಷಣಿಕ ಪಾಲುದಾರರಾದ ಚನ್ನೇಶ್, ಅರ್ಚನಾ, ಮಾಂಡವ್ಯ ಆಂಗ್ಲ ಮಾಧ್ಯಮದ ಪ್ರೌಢಶಾಲಾ ವಿಭಾಗದ ಮುಖ್ಯ ಶಿಕ್ಷಕರಾದ ಮಹದೇವಯ್ಯ, ಎಂಆರ್ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಅಬ್ದುಲ್ ಮುನೀರ್ ಹಾಜರಿದ್ದರು.